ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೇಗಲಪೇಟೆ ಬಸವೇಶ್ವರನ ಪಾದದಲ್ಲಿ ಹೊರಮಟ್ಟು ನಮ್ಮ ಊರಿನ ಆರಾಧ್ಯ ದೇವರಾದಂಥ ಗುರು ಮಹಾಂತಪ್ಪನವರ ಪಾದದಲ್ಲಿ ಕೊಡಮಟ್ಟು ಹಾಗೂ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅಜ್ಜನವರಿಗೂ ಕೊಡಮಟ್ಟು ತಾಯಿ ಬನಶಂಕರನ ಮನದಾಳದಲ್ಲಿ ನೆನೆಯುತ್ತಾ ಈ ಸಭೆಗೆ ಮುಖ್ಯ ಕಾರಣೀಭೂತ ನಮ್ಮ ಸಹೋದರ ಅಂತ ನಮ್ಮ ಬಸವರಾಜ್ ಶೆಟ್ಟರು ಹಾಗೂ ಇದಕ್ಕೆ ತುಂಬಾ ಸಹಕಾರ ಮಾಡುವಂತ ನಮ್ಮ ಗೌಡ್ರು. ಇದು ಯಾಕೆ ನಾನು ಹೇಳಕ್ ಬರ್ತೀನಪ್ಪ ಅಂದ್ರ, ಒಂದು ಬಜಾರ್ ಅಂತ ಹುಟ್ಟಿಂದ ನಾವು ಬಜಾರ್ ನಿಂತ್ರ ಸಣ್ಣವರಿದ್ದಾಗ ನಿಂತ್ರ ಅಗದಿ ಅವಿನಾಭಾವ ಸಮಾಜ ನಿಂತ್ರ ಬೆಳ್ಕೊಂಡ್ ಬಂದವ್ರು ನಾವು ಇಲ್ಲಿ ಬಜಾರ್ದಾಗ. ಈಗ ಇಲೆಕ್ಷನ್ ಬಂದೈತೆ ಅನ್ಕೊಂಡು ನಾನು ಹೇಳಿಲ್ಲ, ಅದನ್ನ ನನಗೆ ಕೇಳಿ ನಾನು ಹಿಂಗ ಕೂಡಿಸ್ತೀನಿ ಅಂತ ಹೇಳಿ ತಾನ ಒಂದು ಸ್ವತಃ ತಾನ ಹೇಳಿ ಇದು ನಾನು ಮಾಡಂತ ಹೇಳಿದ್ದಲ್ಲ, ಇದು ಆತನ ಒಂದು ಮುಂದಾಳತ್ವವನ್ನು ವಹಿಸಿ ಎಲ್ಲರೂ, ಯಾಕಂದ್ರೆ ನಮ್ದು ಅವ್ರದ್ದು ಹಂಗ ಸಂಬಂಧಗಳದು, ಅದಕ್ಕೆ ಅವರು ಈ ಎಲ್ಲಾ ಸಹೋದರನ ಕೂಡ್ಸಕ ತುಂಬಾ ಪ್ರಯತ್ನ ಪಟ್ಟು ಕೂಡ್ಸಿದಕ್ಕಾಗಿ ಮೊಟ್ಟ ಮೊದಲನೇ ಬಾರಿಗೆ ತಮಗೆ ಧನ್ಯವಾದಗಳನ್ನು. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದಂತ ಹಿರೇಮಠ ಅಜ್ಜರು, ನಮ್ಮ ವೀರನಗೌಡರು, ಐವಳ್ಳಿ ಸರ್, ನಮ್ಮ ಅಂಗಡಿ ಗುರುಗಳು, ಮೋಟಿಗೆ ಸರ್ ಹಾಗೂ ನಮ್ಮ ರವಿಯವರು ಹಾಗೂ ಇನ್ನಿತರ ಎಲ್ಲ, ಆಮೇಲೆ ನಮ್ಮ ತಾಲಿಮಠ ಗುರುಗಳು, ಎಲ್ಲ ಹಿರಿಯರಿಗೂ ಈ ಒಂದು ಮತಯಾಚನೆಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರು ಹಿರಿಯರಿಗೂ ನಾವು ವಂದಿಸುತ್ತಾ, ಈಗ ಜನವರಿ ಐದನೇ ತಾರೀಕು ಇಳಕಲ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಇಲೆಕ್ಷನ್ ನಡೆಯಾಗತ್ತೈತಿ. ಈಗ ಆಲ್ರೆಡಿ ಅಲ್ಲಿ ಹದಿನೇಳು ಜನ ಡೈರೆಕ್ಟರ್ಗಳದಾರ. ಆಲ್ರೆಡಿ ಎಲ್ಲರೂ ತಾ ಮುಂದು ನೀ ಮುಂದೆ ಅಂತೇಳಿ ಎಲ್ಲರೂ ಒಂದು ಇದ್ರಾಗಿದ್ದಂಥವ್ರು. ನಾ ಅಲ್ಲಿ ಹೋಗಿ ಏನ್ ಮಾಡ್ತೀನಪ್ಪ ಅನ್ನೋದೊಂದು ಮುಖ್ಯವಾದ ಎಲ್ಲರ ತಲೆಯಾಗಿರುತ್ತೆ. ಯಾಕಂದ್ರೆ ಆಲ್ರೆಡಿ ಈಗ ಇದ್ದವ್ರು ಇರ್ತಾರೆ. ನಮ್ದು ನಿಂತ ನಮ್ದು ಏನೈತಪ್ಪ, ನಾ ನಿಂತಲ್ಲಿ ಏನ್ ಮಾಡೋದಿನಪ್ಪ ಅನ್ನೋ ಒಂದು ಚಿಕ್ಕದಾಗಿ ಒಂದು ಹೇಳಕ್ ಬಯಸ್ತೀನಿ. ಇಳಕಲ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ಅರವತ್ತೈದರಾಗ. ಅದು ಅದೇ ಪ್ರಾರಂಭೋತ್ಸವದಾಗ ನಮ್ಮ ಅಜ್ಜನವರಾದ ಎ ಎ ಬಿಜ್ಜಳ ಸಾಹೇಬ್ರು ಅಂತನೇ ಅಂತಿದ್ರು ಅವ್ರಿಗೆ. ಅವರು ಪಾದಾರ್ಪಣೆ ಮಾಡ್ತಾರೆ ಬ್ಯಾಂಕಿನ ಡೈರೆಕ್ಟರ್ ನಿರ್ದೇಶಕರ ಸ್ಥಾನಕ್ಕ. ಆ ಬ್ಯಾಂಕಿಂದು ಬಾಡಿಗೆ ಮೊದಲ ಒಂದು ಬಾಡಿಗೆ ಕಟ್ಟಡದಾಗ ಪ್ರಾರಂಭ ಆದಂತ ಒಂದು ಬ್ಯಾಂಕ್. ಆ ಬ್ಯಾಂಕಿನಾಗ ಪ್ರಾರಂಭ ಆದಾಗ ನೂರು ಎರಡ್ನೂರು ರೂಪಾಯಿ ಐನೂರು ರೂಪಾಯಿ ಸಾಲ ಕೊಡೋದನ್ನು ಒಂದು ದೊಡ್ಡ ಮಹತ್ವದ್ದು. ಅವಾಗ ಬ್ಯಾಂಕ್ನಾಗ ರೊಕ್ಕ ಇರ್ತಿತ್ತಲ್ಲ, ಅವಾಗಿನ ಎಫ್ ಡಿನೂ ಅಷ್ಟು ಜನ ಏನ ಇರ್ತಿದ್ದಿಲ್ಲ. ಯಾಕಂದ್ರೆ ನಮ್ದೆಲ್ಲ ಊರು ನೇಕಾರಿಕೆ ಊರು. ಆ ಟೈಮ್ನಾಗ ಎಲ್ಲಾ ಹಿರಿಯರು ಬಹಳ ಕಷ್ಟಪಟ್ಟು ಬೆಳೆಸಿದಂತ ಒಂದು ಬ್ಯಾಂಕ್. ತದನಂತರ ನಂದು ವೈಯಕ್ತಿಕ ಹೇಳ್ಬೇಕಪ್ಪ ಅಂದ್ರ ಹತ್ತೊಂಬತ್ ನೂರ ತೊಂಬತ್ತೊಂದರ ನಮ್ಮ ಅಜ್ಜಾರು ತೀರಿದ ನಂತರ ನಮ್ಮ ಮನೆಯಲ್ಲಿ ಯಾರು ಕೂಡ ಬ್ಯಾಂಕಿನ ಎಲೆಕ್ಷನ್ಯಾಗ ನಿಂದ್ರಕ್ ಹೋಗ್ಲಿಲ್ಲ. ಈಗ ಅದ ಅಂದ್ರೆ ನನ್ನ ರಾಜಕೀಯ ಹಿನ್ನೆಲೆ ಹೆಂಗ್ ಪ್ರಾರಂಭ ಆತಂದ್ರೆ ನಮ್ದು ಶಾಕಂಬರಿ ಸೊಸೈಟಿಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಥಮ ಬಾರಿಗೆ ನಾನು ಚುನಾವಣೆಗೆ ನಿಂತು ಅದೆಲ್ಲ ಹಳೆ ಕಮಿಟಿನ ಪೂರ್ತಿ ಸೋಲಿಸಿ ಒಂದು ಹೊಸ ಕಮಿಟಿ ತಗೊಂಡ್ಬಂದು ಒಂದು ಹರಾಜಿನಲ್ಲಿ ಇದ್ದಂತ ಒಂದು ಸಹಕಾರ ನೇಕಾರ ಸಹಕಾರದ ಉತ್ಪಾದಕರ ಸಂಘ ಅದು ಶಾಕಂಬರಿ, ಅದನ್ನೀಗ ಅಗ್ನಿ ಸುಸ್ಥಿತಿಗೆ ತಂದಿನಿ. ಎರಡನೇ ಅವಧಿಗೂ ಅಧ್ಯಕ್ಷನಾಗಿ ಮುಂದುವರೆದಿನಿ ಈಗ ಅದ್ರಾಗ. ಅದ ನಂತರ ನಮ್ಮ ಕಿಲ್ಲಾವಣಿಗೆ ಡಿವಿಷನ್ ನಂಬರ್ ಹನ್ನೆರಡರ ನಗರಸಭೆ ಚುನಾವಣೆಗೆ ಸ್ಪರ್ಧಿಸಿ ಅಲ್ಲಿಯೂ ಕೂಡ ಸ್ಪರ್ಧೆ ಮಾಡಿ ಅಲ್ಲಿನೂ ಕೂಡ ನಾನು ಜಯಶಾಲಿಯಾಗಿ ಬಂದಿದ್ದೇನೆ. ಅದೊಂದು ಪಕ್ಷದಿಂದ. ಈ ಬ್ಯಾಂಕಿನಲ್ಲಿ ಪಕ್ಷ ಅಂತ ಇರೋದಲ್ಲ ಒಟ್ಟ, ಇದು ಒಂದು ಸಹಕಾರ ಕ್ಷೇತ್ರ, ಅದು ರಾಜಕೀಯ ಕ್ಷೇತ್ರ. ಅಲ್ಲಿ ಕೂಡ ಸಾಕಷ್ಟು ಕೆಲಸ ಮಾಡಿ ನನ್ನ ಡಿವಿಷನ್ ನೀವು ಯಾರು ಹೋದ್ರಪ್ಪ ಹೇಳ್ತಾರೆ, ನಲವತ್ತೈವತ್ತು ವರ್ಷದಾಗ ಕೆಲಸ ಆಗ್ಲಾರ್ದು ನಾನು ಜಿಲ್ಲಾದಾಗ ಮಾಡ್ತೀನಿ ಅಂತ ನನಗೆ ತೃಪ್ತಿ ಐತಿ. ಅದೇ ರೀತಿ ನಮ್ಮ ಈ ಒಂದು ನಾಲ್ಕೈದು ವರ್ಷದಿಂದ ನಮ್ಮ ಭರತಗೌಡರ ಅಧ್ಯಕ್ಷತೆಯಲ್ಲಿ ಪಾರ್ವತಿ ಪರಮೇಶ್ವರ್ ಬ್ಯಾಂಕ್ ಅಂತೇಳಿ ಒಂದು ಸ್ಥಾಪನೆ ಮಾಡಿದ್ವಿ. ಅಲ್ಲಿನವರೆಗೆ ನಮ್ಮ ಶೇರ್ ಕೂಡ ಇಲ್ಲ. ಅಂತ ಬ್ಯಾಂಕಿನಲ್ಲಿ ಕೇವಲ ನಾಲ್ಕು ವರ್ಷದಲ್ಲಿ ನಾಲ್ಕು ಕೋಟಿ ದುಡಿಯುವ ಬಂಡವಾಳನ ಕೂಡಿಸಿ ಬ್ಯಾಂಕ್ ಅನ್ನ ಸುಸಜ್ಜಿತ ಸ್ಥಿತಿಯಾಗಿ ಸದ್ಯ ಬ್ಯಾಂಕ್ ಐತಿ. ಆ ಬ್ಯಾಂಕ್ ಕಮಿಟಿಗಿದೆ ಆಕ್ಚುಲಿ ಬ್ರಾಂಚ್, ಆದ್ರೆ ಹೆಡ್ ಆಫೀಸ್ಗಿಂತ ಈಗ ಉನ್ನತ ಮಟ್ಟದಾಗ ಇದು ನಮ್ದು ಬ್ರಾಂಚ್ ಕೆಲಸ ಮಾಡಕತ್ತೈತೆ ಅಂತೇಳಿ ನಾ ಹೆಮ್ಮೆಯಿಂದ ಹೇಳ್ತೀನಿ. ಅದ್ರ ಅದ್ರಲ್ಲಿಂತ ನನಗೊಂದ್ ಸ್ವಲ್ಪ ಬ್ಯಾಂಕಿನಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಸ್ವಲ್ಪ ಕೆಲಸ ಮಾಡಿದ ಒಂದು ತೃಪ್ತಿ ಇದೆ. ಹಾಗೂ ರಾಜಕೀಯವಾಗಿ ನಗರಸಭೆಯಲ್ಲಿ ಸೇವೆ ಕೂಡ ಮಾಡಿರ್ತೇನೆ. ಈ ಬ್ಯಾಂಕಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಬ್ಯಾಂಕ್ ನಾಲ್ಕುನೂರ ಎಂಬತ್ತೆರಡು ಕೋಟಿ ದುಡಿಯ ಬಂಡವಾಳ ಹೊಂದಿದಂತ ಒಂದು ಬೃಹತ್ತಾದಂತ ಬ್ಯಾಂಕ್ ಈ ಸದ್ಯಕ್ಕೆ. ಅದ್ರಲ್ಲಿ ಇರುವಂತದ್ದು ಇದ್ರದೊಂದು ಹೆಡ್ ಆಫೀಸ್ ಇಟ್ಕೊಂಡು ಮತ್ತೆ ಐದು ಬ್ರಾಂಚ್, ಒಂದು A P M C branch, ಒಂದು ಕಾಲೇಜ್ ಬ್ರಾಂಚು, ಒಂದು ಕೂಡಲ ಸಂಗಮ, ಗುಡೂರು, ಕುಷ್ಟಗಿ. ಇದು ಬ್ಯಾಂಕ್ ಹುಟ್ಟಿದ ನಂತರ ಸಿಕ್ಕಾಪಟ್ಟೆ ಬ್ಯಾಂಕ್ ಹುಟ್ಟಿದ್ವು. ಈಗ ಆಲ್ರೆಡಿ ಅವರು ಒಂದು ನೂರು ಬ್ರಾಂಚ್ಗಳ ಸಾಲಿನಲ್ಲಿ ಎಷ್ಟೋ ಬ್ಯಾಂಕ್ಗಳು ನಿಂತಿದ್ದಾವೆ. ನಮ್ದು ಇಳಕಲ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಯಾಕೋ ಸ್ವಲ್ಪ ನಿಂತು ನೀರಾಗೈತೆ ಅಂತೇಳಿ ನನಗೊಂದು ವೈಯಕ್ತಿಕ ಅಭಿಪ್ರಾಯ.
ಯಾಕಂದ್ರ ಇಲ್ಲಿ ನಮ್ಮ ಊರಿನ ಒಂದು ಐವತ್ತರವತ್ತು ಕಿಲೋಮೀಟರ್ ಸುತ್ತ, ನೂರು ಕಿಲೋಮೀಟರ್ ಸುತ್ತದಲ್ಲಿ ತುಂಬಾ ಪೊಟೆನ್ಷಿಯಲ್ ಇರುವಂತ ಊರದು. ಆ ಊರಾಗ ನಾವು ಈಗ ಬ್ಯಾಂಕ್ ಸ್ಥಾಪನೆ ಈಗ ಆಗಬೇಕಾಗಿತ್ತು, ಅದು ಯಾವಾಗ ಆಗ್ಬೇಕಾಗಿತ್ತು, ಒಂದು ಹತ್ತು ಹದಿನೈದು ವರ್ಷದಿಂದ ಬ್ರಾಂಚ್ಗಳು ಆಗ್ಬೇಕಾಗಿತ್ತು. ಬ್ರಾಂಚ್ಗಳಾಗಿ ಎದಕ್ ಬ್ರಾಂಚ್ಗಳಾಗಬೇಕಾಗಿತ್ತಪ್ಪ ಅಂದ್ರ, ಆ ಬ್ರಾಂಚ್ಗಳಾದಪ್ಪ ಅಂದ್ರ ಇಳಕಲ್ನಲ್ಲಿ ಇರುವಂತ ಒಂದು ಹತ್ತು ಬಡ ಕುಟುಂಬದವರಿಗೆ ಅಲ್ಲಿ ನೌಕರಿ ಸಿಗ್ತಾವ. ಅಲ್ಲಿ ನೌಕರಿ ಆತಪ್ಪ ಅಂದ್ರ ಆ ಬ- ಆ ಕುಟುಂಬದವರ ಆ, ಒಂದು ಮನೆತನನೇ ಚೇಂಜ್ ಆಗುತ್ತೆ ಅಲ್ಲಿಂತ್ರ. ಇವ್ರು ಆರ್ ಆರ್ ಬ್ರಾಂಚ್ ಮಾಡ್ಕೊಂಡು ಅದನ್ನ ಯಾಕೋ ಸ್ವಲ್ಪ ನಿಂತು ನೀರು ಮಾಡ್ಯಾರ. ನಾವು ಈಗ ಆಲ್ರೆಡಿ ಆನ್ಲೈನ್ ಈಗ ಆಲ್ರೆಡಿ ಬ್ಯಾಂಕ್ನಾಗ ಬಂದೈತಿ, ಎ ಟಿ ಎಂ ಕೂಡ ಪ್ರಾರಂಭ ಮಾಡ್ಯಾರ. ಆದ್ರ ಇನ್ನೂ ಉನ್ನತ ಮಟ್ಟಕ್ಕೆ ಬ್ಯಾಂಕ್ ಅನ್ನು ಬೆಳೆಸಕ ಇತ್ತು ಅವಕಾಶ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಏನೋ ಒಂದು ಸದ್ಯ ಮಟ್ಟಿಗೆ ಬ್ಯಾಂಕ್ ಅನ್ನ ತಂದು ನಿಂದ್ರಿಸ್ಯಾರ, ಸ್ವಂತ ಕಟ್ಟದಾಗ ಐತಿ, ಎಲ್ಲಾನು ಸ್ವಂತ ಕಟ್ಟದಾಗ ಅದಾವ. ಆದ್ರೂ ಇನ್ನ ಉನ್ನತ ಮಟ್ಟದ ಒಂದು ಅಭಿವೃದ್ಧಿ ಪಡಿಸ್ಬೇಕಪ್ಪ ಅಂತೇಳಿ ಒಂದು ಸಣ್ಣ ಆಸೆಯಿಂದ.